ಫ್ಯೂಚರ್ ಹೌದಾ ಕ್ಯಾರಿಯರ್ ಯಾರು ಅಂತಿದ್ರು ಅಂತ ಸೊ ನೀವೇ ಕ್ವಶನ್ ಮಾಡ್ಕೊಳ್ಳಿ. ಸೊ ಒಂದು ನನಗೆ ಕುಮ್ಕಿ ಬಗ್ಗೆ ಅಷ್ಟು ಐಡಿಯಾ ಇಲ್ಲ. ಸೊ ಒಂದು ಪ್ರಾಪರ್ ದಸರಾ ಆನೆಗೆ ಯಾವ ಸ್ಟ್ರಕ್ಚರ್ ಇರಬೇಕು, ಯಾವ ಹೈಟ್ ಇರಬೇಕು, ಯಾವ ಥರ ಮುಖಲಕ್ಷಣ ಇರಬೇಕು, ಎಲ್ಲ ಕೂಡ ಒಂದು ಪ್ರಾಪರ್ ಆಗಿರ್ತಕ್ಕಂಥದ್ದು. ಸೊ ಇನ್ನು ದಂತಗಳ ನೀವು ಅಬ್ಸರ್ವ್ ಮಾಡ್ಬೋದು. ಸೊ ದಂತ ಇನ್ನೂ ಬೆಳೆಯುತ್ತೆ. ಆ್ಯಂಡ್ ಎತ್ತರ almost nine feet eight inches ಇದ್ದಾನೆ. ಸೊ ನಾವು ನೋಡ್ಬೋದು. ಬಟ್ ಫ್ಯೂಚರಲ್ಲಿ ಏನಪ್ಪ ಅಂತಂದರೆ hundred percent will be the game changer. ಅದು ಕುಮ್ಕಿಗಾಗಿರ್ಬೋದು, ಹಾಗೆ ಕಾರ್ಯಾಚರಣೆಗಾಗಿರ್ಬೋದು.
ಹಾಯ್, ನಮಸ್ಕಾರ. ನಾನು ನಂದನ್, ನೀವು ನೋಡ್ತಾ ಇದ್ದೀರಾ ನಮ್ಮ duniya namm ista. ಸ್ನೇಹಿತರೆ, ಈ ಡಿಸ್ಕಷನ್ ಅನ್ನೋದು ತುಂಬ ಅರ್ಲಿ ಆಯಿತು. ಸೊ ನನಗೂ ಗೊತ್ತು, ಆದರೂ ಕೂಡ ಒಂದು ಕ್ಯೂರಿಯಾಸಿಟಿ ಮೇಲೆ ಈ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ. ಅದು ಎರಡು ಸಾವಿರದ ಇಪ್ಪತ್ನಾಲ್ಕು ಡಿಸೆಂಬರ್, ಅಂದರೆ ಲಾಸ್ಟ್ ಇಯರ್, ಈ ಒಂದು ರಾಮನಗರ ಸಮೀಪ ಒಂದು ಕಾಡಾನೆ ಕ್ಯಾಪ್ಚರ್ ಮಾಡ್ತಾರೆ. ಸೊ ಅದಕ್ಕೆ ಅಲ್ಲಿನ ಸ್ಥಳೀಯರು ಕೆಂಗಲ್ ಅಂತ ನಾಮಕರಣ ಮಾಡಿರ್ತಾರೆ. ಸೊ ಯಾವಾಗ ಅವನ ಉಪಟಳ ಅನ್ನೋದು ಆ ಏರಿಯಾದಲ್ಲಿ ಜಾಸ್ತಿ ಆದಾಗ ನಮ್ಮ ಮಹೇಂದ್ರ, ಧನಂಜಯ, ಭೀಮ, ಏಕಲವ್ಯನ ನೇತೃತ್ವದಲ್ಲಿ ಅವನನ್ನು ಕ್ಯಾಪ್ಚರ್ ಮಾಡಿ ಸೊ ಮತ್ತಿಗೋಡು ಆನೆ ಶಿಬಿರಕ್ಕೆ ಕರ್ಕೊಂಡು ಬಂದು ಸೊ ಅವನಿಗೆ ಕ್ರಾಲ್ಗೆ ಹಾಕಿ ಅಲ್ಲಿ ಟ್ರೈನಿಂಗನ್ನು ಕೊಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಆಲ್ಮೋಸ್ಟ್ ವಿತಿನ್ ಸಿಕ್ಸ್ ಮಂತ್ಸಲ್ಲಿ ತುಂಬ ಚೇಂಜಸ್ ಅನ್ನೋದು ಆಗುತ್ತೆ. ಸೊ ಕ್ರಾಲಿಂದ ಹೊರಗಡೆ ಬರ್ತಾನೆ, ಹಾಗೆ ಕುತ್ಕೊಳ್ಳೋದು, ಹಾಗೆ ಈ ಒಂದು ಮಾವುತ ಮತ್ತು ಕಾವಾಡಿಗ ಕೊಡ್ತಕ್ಕಂಥ ಎಲ್ಲ ಕಾಮೆಂಟ್ಸ್ಗೆ ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಮಾಡ್ತಾರೆ. ಸೊ ಆಗ ಅವನಿಗೊಂದು ಹೊಸ ಹೆಸರನ್ನ ನಾಮಕರಣ ಮಾಡ್ತಾರೆ. ಅವನ ಹೆಸರೇ ದೇವೇಂದ್ರ. ಸ್ನೇಹಿತರೆ, ಈ ದೇವೇಂದ್ರನ ಬಗ್ಗೆ ವಿಡಿಯೋ ಮಾಡೋದಕ್ಕೆ ಸೊ ಒಂದು ರೀಸನ್ ಇದೆ. ಸೊ ಅದು ರೀಸನ್ನ ಎಂಡಲ್ಲಿ ಹೇಳ್ತೀನಿ. ಸೊ ಇವನ ವಯಸ್ಸು ಒಂದು ಮೂವತ್ತೆಂಟು ವರ್ಷ. ಸೊ ನನಗೆ ಬಂದಿರತಕ್ಕಂಥ ಒಂದು ಮಾಹಿತಿ, ಒಂದು height nine point eight feet, ಹಾಗೆ ಒಂದು ತೂಕ ಅಂತಂದರೆ ಒಂದು four thousand five hundred K Gs ಇರ್ಬೋದು ಅಪ್ರಾಕ್ಸಿಮೇಟ್. ಒಂದು hundred or two hundred K Gs variation ಅನ್ನೋದು ಇದ್ದೇ ಇರುತ್ತೆ. ತುಂಬ ಅದ್ಭುತವಾಗಿರ್ತಕ್ಕಂಥ ಆನೆ, ವಿಶಾಲವಾಗಿರ್ತಕ್ಕಂಥ ಹಣೆಯ ಭಾಗ, ಆಕರ್ಷಕವಾಗಿರ್ತಕ್ಕಂಥ ದಂತ. ಅಂದರೆ ಅವ್ನಿಗೆ ಆಲ್ಮೋಸ್ಟ್ ಒಂದು ಏಜ್ ತರ್ಟಿ ಏಯ್ಟ್ ಅಲ್ಲ, ಸೊ ರೀಸನಿಂದ ಆ ದಂತಗಳು ಇನ್ನೂ ಉದ್ದ ಬೆಳೀತಕ್ಕಂಥ ಸೊ ಒಂದು ಸಾಧ್ಯತೆ ಅನ್ನೋದು ತುಂಬ ಇದೆ. ಆ್ಯಂಡ್ ಆ್ಯಕ್ಚುಲಿ ಇವನ ಬಗ್ಗೆ ಇವತ್ತು ವಿಡಿಯೋ ಮಾಡೋದಕ್ಕೆ ರೀಸನ್ ಏನು ಅಂತಂದರೆ, ಸೊ ನಾನು ಎರಡು ರೀಸನ್ ಇಟ್ಕೊಂಡು ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ಒಂದು ದಸರಾ, ಮತ್ತೊಂದು ಕಾರ್ಯಾಚರಣೆ. ಸ್ನೇಹಿತರೆ, ಆ್ಯಕ್ಚುಲಿ ನಮ್ಮ ದೇವೇಂದ್ರನ ಬಗ್ಗೆ ಹೇಳಬೇಕು ಅಂತಂದರೆ ತುಂಬ ಅದ್ಭುತವಾಗಿರ್ತಕ್ಕಂಥ ಆನೆ ಆ್ಯಂಡ್ ಅಜಾನುಬಾಹು. ಕ್ಯಾಪ್ಚರ್ ಮಾಡಿದಾಗ ಇನ್ನೂ ತೂಕ ಜಾಸ್ತಿ ಇದ್ದ ಅಂದ್ಕೊಳ್ತೀನಿ. ಮೇ ಬಿ ಕ್ಯಾಂಪಲ್ಲಿ ಸ್ವಲ್ಪ ವೆಯ್ಟ್ ಅನ್ನೋದು ಡಿಕ್ರೀಸ್ ಆಗಿದೆ. ಸೊ ಟ್ರೈನಿಂಗ್ ಪೀರಿಯಡ್ ಆಗಿರೋದ್ರಿಂದ, ಸೊ ನೋಡೋದಕ್ಕೆ ತುಂಬ ಚೆನ್ನಾಗಿರೋದ್ರಿಂದ ಆ್ಯಂಡ್ ತುಂಬ ಶಾಂತ ಸ್ವಭಾವದ ಆನೆ. ಕೆಲವೊಂದು ಆನೆಗಳು ಏನಪ್ಪ ಅಂತಂದರೆ ಎಷ್ಟೇ ಟ್ರೈನಿಂಗ್ ಕೊಟ್ಟರು ಕೂಡ ಅವುಗಳ ಒಂದು ಒರಿಜಿನಲ್ ಕ್ಯಾರೆಕ್ಟರ್ ಏನಿರ್ತದೋ ಅದನ್ನು ಬಿಟ್ಟಿರೋದಿಲ್ಲ. ಆದರೆ ಸೊ ದೇವೇಂದ್ರ ತುಂಬ ಶಾಂತ ಸ್ವಭಾವದ ಆನೆ. ಸೊ ಅವನ ಬಿಹೇವಿಯರ್ ತುಂಬ ಇಂಪ್ರೂವ್ ಆಗಿರೋದ್ರಿಂದ ಸೊ ಅಪ್ಕಮಿಂಗ್ ದಸರಾದಲ್ಲಿ ಅವನಿಗೂ ಚಾನ್ಸ್ ಸಿಗಬಹುದು ಅಂತಕ್ಕಂಥದ್ದು ಸೊ ನನಗೆ ಒಂದು ಆಸೆ. ಆ್ಯಂಡ್ ನಿಜ ಹೇಳ್ತೀನಲ್ಲ, ಅವನ ಬಿಹೇವಿಯರ್, ಹೈಟು ಎಲ್ಲ ಕೂಡ ಸಖತ್ತಾಗಿದ್ದಾನೆ. ಮೇ ಬಿ ಸೊ ಪಾಸಿಬಿಲಿಟಿ ಇರ್ಬೋದು. ಇನ್ನು ಸೆಕೆಂಡ್ ರೀಸನ್ ಏನು ಅಂತಂದರೆ, ಈ ಒಂದು ಕಾರ್ಯಾಚರಣೆಗೂ ಕೂಡ ಇವನು ಸೈ ಅಂತಲೇ ಹೇಳ್ಬೇಕಾಗ್ತದೆ. ನಿಜ, ಇವನನ್ನ ನೋಡಿದ್ರೆ ತುಂಬ ಅಜಾನುಬಾಹು, ಆಲ್ಮೋಸ್ಟ್ ನಮ್ಮ ಭೀಮಾ ಎಷ್ಟು ಎತ್ತರ ಇದ್ದಾನಲ್ಲ ಆಲ್ಮೋಸ್ಟ್ ಬರ್ತಾನೆ. ಇನ್ನೊಂದು maybe one or two inches ಮಾತ್ರ ಕಡಿಮೆ ಇರ್ಬೋದು. ಹಾಗೆ ಧೈರ್ಯ ಅಂತ ಬಂದಾಗ ಒಂದು ಆನೆಗೆ ಸೊ ಆ ಧೈರ್ಯನೇ ಮಾವುತ ಮತ್ತು ಕಾವಾಡಿ. ಸೊ ಅವರು ಕೊಡ್ತಕ್ಕಂಥ ಎಲ್ಲ ಒಂದು ಕಾಮೆಂಟ್ಸ್ಗೆ ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಮಾಡ್ತಾ ಇದ್ದಾನೆ. ಸೊ ಆದಷ್ಟು ಬೇಗ ನಮ್ಮ ದೇವೇಂದ್ರ ಸೊ ದಸರಾಗೆ ಬರಲಿ. ಸೊ ದಸರಾ ಅಷ್ಟೇ ಅಲ್ಲದೆ ಕಾರ್ಯಾಚರಣೆಯಲ್ಲೂ ಕೂಡ ಭಾಗವಹಿಸಲಿ. ಅವನ ಒಂದು ಕೀರ್ತಿ ಇಡೀ ಕರ್ನಾಟಕ ಅಂತಲ್ಲ, ಸೊ ನಮ್ಮ ದೇಶಕ್ಕೆ ತಲುಪಲಿ. ಸೊ ಆ್ಯಂಡ್ ಫೈನಲಿ ಆ ದೇವರಲ್ಲಿ ನಾ ಯಾವಾಗೂ ಬೇಡ್ಕೊಳ್ಳೋದು ಒಂದೇ, ಆ ದೇವರು ಅವನಿಗೆ ಒಳ್ಳೆಯ ಆರೋಗ್ಯ, ಆಯಸ್ಸು, ನೆಮ್ಮದಿಯನ್ನು ಕೊಟ್ಟು ಕಾಪಾಡಲಿ ಅಂತ ಹೇಳ್ತಾ ಸ್ಮಾಲ್ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಹಾಗೆ ದೇವೇಂದ್ರನ ಬಗ್ಗೆ ಸೊ ನಿಮಗೆ ಏನನ್ನಿಸ್ತು ಅನ್ನೋದ್ರ ಬಗ್ಗೆನೂ ಕೂಡ ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಇಷ್ಟೊತ್ತು ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು.